ಹೋಗೋನು ನಡಿರಿ ಸರಿಗಮ ಎಂಬುದು ನೋಡುವುದಕ್ಕ. ಹೋಗನು ನಡಿರಿ ಸರಿಗಮ ಎಂಬುದು ನೋಡುವುದಕ್ಕ. ಕಲೆ ಎಂಬುದು ಕದರ ಮಾಡಿ ತೋರ್ಸು ಜಾಗಕ್ಕ. ಕಲೆ ಎಂಬುದು ಕದರ ಮಾಡಿ ತೋರ್ಸು ಜಾಗಕ್ಕ. ಬ್ರಹ್ಮ ಹಂಸಲೇಖ ಸರರು ಬ್ರಹ್ಮನಂತೆ ಆ ಸ್ಥಳಕ್ಕ.
ಹಾಡು
ಹಾಡು ಮಕ್ಕಳ ಹಣಿ ಬರ ಬರಿತಾರೋ ಹಾಕಿ ಒಂದೊಂದು ಲೆಕ್ಕ.
ಆಳುವ
ಬ್ರಹ್ಮ ಹಂಸಲೇಖ ಸರರು ಬ್ರಹ್ಮನಂತೆ ಆ ಸ್ಥಳಕ್ಕ. ಹಾಡುವ ಮಕ್ಕಳ ಹಣಿ ಬರ ಬರಿತಾರೋ ಹಾಕಿ ಒಂದೊಂದು ಲೆಕ್ಕ.
ಅಳುವ ಮಕ್ಕಳ ಕಣ್ಣೀರು
ಅಳುವ ಮಕ್ಕಳ ಕಣ್ಣೀರ ವರ್ಷರು ಕ್ಷಣ ಕ್ಷಣಕ್ಕ.
ಕಲೆ ಕಲಿಸಿ ನೆಲೆ
ಅಳುವ ಮಕ್ಕಳ ಕಣ್ಣೀರ ವರ್ಷರು ಕ್ಷಣ ಕ್ಷಣಕ್ಕ.
ಕಲೆ
ಕಲೆ ಕಲಸಿ ಅವರು ನೆಲೆ ಮಾಡಿ ನಿಂದ್ರಿಸ್ಯಾರೋ ಜಾಗಕ್ಕ. ಕಲೆ ಕಲಸಿ ಮಕ್ಕಳಿಗೆ ನೆಲೆ ಮಾಡಿ ನಿಂದ್ರಿಸ್ಯಾರೋ ಜಾಗಕ್ಕ. ಹಂಸಲೇಖ ಸರ ಹಾಡು ಮಕ್ಕಳನ್ನ ಕಂಡು ಪ್ರೀತಿಯವರ ಮನಕ್ಕ.
ತಾಯಿ
ತಾಯಿ ಕುಡಿಸಿದಂಗ ಕುಡಿಸುತ್ತಾರೋ ಅವರು ಧ್ಯಾನದ ಪಾಕ.
ಜ್ಞಾನ
ಹಂಸಲೇಖ ಸರ ಹಾಡು ಮಕ್ಕಳನ್ನ ಕಂಡು ಪ್ರೀತಿಯವರ ಮನಕ.
ತಾಯಿ ಕುಡಿಸಿದ
ತಾಯಿ ಮಲಿಹಲ ಕುಡಿಸಿದಂಗ ಕುಡಿಸ್ತಾರೋ ಅವರು ಧ್ಯಾನದ ಪಾಕ.
ಜ್ಞಾನ
ಅಜ್ಞಾನ ಕಳೆದು ಧ್ಯಾನದ ದೀಪ ಹಚ್ಚಿ ಮಕ್ಕಳ ಮನಕ.
ಮಕ್ಕಳ
ಅಜ್ಞಾನ ಕಳೆದು ಧ್ಯಾನದ ದೀಪ ಹಚ್ಚಿ ಮಕ್ಕಳ ಮನಕ.
ಮಕ್ಕಳ ಪ್ರೀತಿ ಮಾಡಿ ಜ್ಞಾನ.
ಮಕ್ಕಳಿಗೆ ಪ್ರೀತಿ ಮಾಡಿ ಬೆಳೆಸ್ಯಾರೋ ದಿನ ದಿನಕ. ಮಕ್ಕಳನ್ನ ಪ್ರೀತಿ ಮಾಡಿ ಬೆಳೆಸ್ಯಾರೋ ದಿನ ದಿನಕ. EPS ಹಾಡು ಮಕ್ಕಳನ್ನ ಕಂಡು ಹೋಗ್ತಾರೋ ಹಂತ್ಯಕ್ಕ. ಅಳುವ ಮಕ್ಕಳನ್ನ ಎತ್ತಗೊಂಡು ಮುತ್ತ ಕೊಡುತ್ತಾರೋ ಲಟು ಲಟಕ. EPS ಹಾಡು ಮಕ್ಕಳನ್ನ ಕಂಡು ಹೋಗ್ತಾರೋ ಹಂತ್ಯಕ್ಕ. ಅಳುವ ಮಕ್ಕಳನ್ನ ಎತ್ತುಕೊಂಡು ಮುತ್ತ ಆಡಿಸ್ತಾರೋ ಆ ಕ್ಷಣಕ್ಕ. ನನಕ್ಕಿಂತ ಚಂದ ನೀನೆ ಹಾಡಿದಂತಾರೋ ದಿನಕ.
ನನಕಿತ ಚಂದ ಹಾಡಿದಂತರೋ ಆ ಕ್ಷಣಕ. ಮಕ್ಕಳ ಮನಸ್ಸ ಸಂತೋಷ ಮಾಡ್ಯಾರ ಒಂದು ಕ್ಷಣಕ. ಮಕ್ಕಳ ಮನಸ್ಸ ಸಂತೋಷ ಮಾಡ್ಯಾರ ಒಂದು ಕ್ಷಣಕ. ಅರ್ಜುನ ಜನ್ಯನ ಮನಸ್ಸ ಎಂಬುದು ಮಲ್ಲಿಗೂವಿನ ತೂಕ. ಎಷ್ಟೋ ಮಕ್ಕಳಿಗೆ ಸಂಗೀತ ಕಲಸ್ಯಾನೋ ಭೇದ ಇಲ್ಲೋ ತಟಕ. ಅರ್ಜುನ ಜನ್ಯನ ಮನಸ್ಸ ಎಂಬುದು ಮಲ್ಲಿಗೂವಿನ ತೂಕ. ಎಷ್ಟೋ ಮಕ್ಕಳಿಗೆ ಸಂಗೀತ ಕಲಿಸ್ಯಾರೋ ಭೇದ ಇಲ್ಲೋ ತಟಕ. ಕನ್ನಡ ನಾಡಿನ ಕೀರ್ತಿ ಉಳಿಸಂದರು ದಿನುಕ. ಕನ್ನಡ ನಾಡಿನ ಕೀರ್ತಿ ಉಳಿಸಂದರು ಕ್ಷಣಕ. ಸರಿಗಮ ಎಂಬುದು ಸರಿಯಾಗಿ ನಡೆದದು ದಿನ ದಿನಕ. ಸರಿಗಮ ಎಂಬುದು ಸರಿಯಾಗಿ ನಡೆದದು ದಿನ ದಿನಕ.
ಅನುಶ್ರೀ ಮೇಡಮ್.
ಅನುಸಿರಿ ಮೇಡಮ ನಗಸಿ ಬಿಡುತ್ತಳೋ ಕುಂತ ಎಲ್ಲ ಜನಕ. ಹಾಡುವ ಮಕ್ಕಳಿಗೆ ಅಕ್ಕನಂತೆ ಪ್ರೀತಿ ಕ್ಷಣ ಕ್ಷಣಕ. ಅನುಸಿರಿ ಮೇಡಮ ನಗುಸಿ ಬಿಡುತ್ತಳೋ ಕುಂತ ಎಲ್ಲ ಜನಕ. ಹಾಡು ಮಕ್ಕಳಿಗೆ ಅಕ್ಕನಂತೆ ಪ್ರೀತಿ ಕೊಡುತ್ತಾಳೋ ಕ್ಷಣ ಕ್ಷಣಕ. ಭೇದ ಭಾವನೆ ಮಾಡುವುದಿಲ್ಲೋ ಯಾರಿಗೆ ತಟುಕ. ಭೇದ ಭಾವನೆ ಮಾಡುವುದಿಲ್ಲೋ ಯಾರಿಗೆ ತಟಕ. ಕವಲಿಗೆ ಬೀರಣ್ಣ ಮುತ್ಯನ ಕವಿ ಆಯ್ತೋ ಬಾಳ ತುಟುಕ. ಕವಲಿಗೆ ಬೀರಣ್ಣ ಮುತ್ಯನ ಕವಿಯಾದ ಬಾಳ ತಟಕ. ಹೋಗನು ನಡಿರಿ ಸರಿಗಮ ಎಂಬುದು ನೋಡುವುದಕ್ಕ. ಹೋಗನ ನಡಿರಿ ಸರಿಗಮ ಎಂಬುದು ನೋಡುವುದಕ್ಕ. ಕಲೆ ಎಂಬುದು ನೆಲೆ ಮಾಡಿ ನಿಂದ್ರಿಸು ಜಾಗಕ್ಕ. ಕಲೆ ಎಂಬುದು ನೆಲೆ ಮಾಡಿ ನಿಂದ್ರಿಸು ಜಾಗಕ್ಕ. ಬೀರಣ್ಣ ಮುತ್ಯ ಹಿರೇಕೌಲಿಗಿ ಒಂದು ಸರಿಗಮದ ಈ ಸಂಗೀತದ ಎಲ್ಲ ಮಕ್ಕಳಿಗೊಂದು ಪ್ರೀತಿ ವಿಶ್ವಾಸ ಕೊಡುವಂಥ ಜಡ್ಜಸ್ಗಳನ್ನು ನೋಡಿ ಒಂದು ಖುಷಿಯಾಗಿ, ಮನಸ್ಸಿಗೆ ಖುಷಿಯಾಗಿ ಒಂದು ಸಣ್ಣ ಸಾಹಿತ್ಯ ಹಾಡೋದ್ರಲ್ಲಿ ಏನು ತಪ್ಪಾಗ್ಬೋದು, ಮತ್ತು ನಾವು ಬರೆದಿರುವಂಥ ಸಾಹಿತ್ಯದೊಳಗೆ ಏನೋ ಒಂದು ಸ್ವಲ್ಪ ಅಲ್ಪ ದೋಷ ಇದ್ದರೂ ಕೂಡ ನೋಡಿದಂಥ ಜನರು ಆ ತಪ್ಪಂತಕ್ಕಂಥದ್ದು ಬದಿಗಿಟ್ಟು ಒಪ್ಪಂತಕ್ಕಂಥದ್ದು ಸ್ವೀಕಾರ ಮಾಡಿಕೊಂಡು ಇದು ಆಲಿಸ್ತಿರಂಥ ಒಂದು ಜನರ ಅಪೇಕ್ಷೆ ಮೇರೆಗಾಗಿ ಒಂದು ಸಣ್ಣ ಸಾಹಿತ್ಯ
ಇಟ್ಟಿದ್ದೀವಿ.
ಮಾಡಿ ಬಿಟ್ಟಿದ್ದೇವೆ. ಕೇಳಿ ಆನಂದಿಸಿ.